ನೋಡ್ತಾ ಇರೋ ಪರಿಸ್ಥಿತಿ ಯಾವ ರೀತಿ ಆ, ಹತೋಟಿ ಕೈ ಮೀರ್ತಾ ಇದೆ ಅಂತೇಳಿ ರಾತ್ರಿ ರಾತ್ರಿ ಒಂಬತ್ತು ಗಂಟೆಯಿಂದ ನಾವು ಇದೇ ರೀತಿ ಇಲ್ಲೇ ಅನು- ವನವಾಸ ಪಡ್ತಾ ಇದ್ದೀವಿ. ವಯೋವೃದ್ಧರು, ವಯಸ್ಸಾದವರು, ಚಿಕ್ಕ ಮಕ್ಕಳೆಲ್ಲ ಇದ್ದಾರೆ. ಭುವನೇಶ್ವರ ಫ್ಲೈಟ್ ರಾತ್ರಿ ಒಂಬತ್ತು ಗಂಟೆಗೆ ಇದ್ದಿದ್ದು, ಅದೀಗ ಬೆಳಗ್ಗೆ ಏಳು ಗಂಟೆ ಆಗಿದೆ. ಯಾವುದೇ ರೀತಿಯಾದ ಒಂದು ಸರಿಯಾದಂಥ ಒಂದು ನಿರ್ಧಾರ ಇಲ್ಲ. ಅವ್ರು ಏನು ಮಾಡ್ತಾ ಇದ್ದಾರೆ, ಯಾವ ರೀತಿ ಯಾವ ಏನಕ್ಕಾಗಿದೆ ಕೂಡ ಹೇಳ್ತಾ ಇಲ್ಲ ಅವ್ರು ಯಾವ ರೀತಿ ಅಂತ. ತುಂಬಾ ಜನಕ್ಕೆ ಕಷ್ಟ ಆಗಿದೆ. ಈ ನೋಡ್ತಾ ಇದ್ದಾರೆ, ವಯಸ್ಸಾದವರು, ವಯೋವೃದ್ಧರು ಎಲ್ಲ ಇದ್ದಾರೆ. ತುಂಬಾ ಗಲಾಟೆಗಳಾಗ್ತಾ ಇದೆ ನಿನ್ನೆಯಿಂದ. ಬೇರೆ ರೀಸನ್ ಕೂಡ ಕೊಡ್ತಾ ಇಲ್ಲ, ಯಾವ ರೀತಿ ನಾವು ಯಾಕೆ ಮಾಡ್ತಾ ಇದ್ದಾರೆ ಇದು- ಈ ರೀತಿ ಅಂತ. ಇಪ್ಪತ್ತಾರು ಫ್ಲೈಟ್ ಕ್ಯಾನ್ಸಲ್, ಹದಿನಾಲ್ಕು ಫ್ಲೈಟ್ ಕ್ಯಾನ್ಸಲ್ ಅಂತ ಇದ್ದಾರೆ. ಅದಕ್ಕೆ ಯಾವ ರೀತಿ ಕ್ಯಾನ್ಸಲ್ ಆಗಿದೆ, ಏನಕ್ಕಾಗಿದೆ ಅಂತ ಕೂಡ ಹೇಳ್ತಾ ಇಲ್ಲ ಅವರು. ತುಂಬಾ ಗಲಾಟೆ ಆಗ್ತಾ ಇದೆ. ರಾತ್ರಿ ನಿದ್ದೆ ಇಲ್ಲ, ನ್ಯಾಯವಾಗಿ ಊಟ ಇಲ್ಲ, ಇನ್ನೊಂದಿಲ್ಲ, ಯಾವ ಸರ್ವಿಸ್ ಕೂಡ ಕೊಡ್ತಾ ಇಲ್ಲ ಅವರು. ಕಾಂಪನ್ಸೇಷನ್ ಆಗಿ ಏನು ಕೊಡಬೇಕು ಅದು ಕೂಡ ಕೊಡ್ತಾ ಇಲ್ಲ. ಮತ್ತೆ ಕೇಳ್ತಾ ಇದ್ರೆ ಮತ್ತೆ ಎರಡು ಅವರು, ಮೂರು ಅವರು ಅಂತ ಕಾಲ ತಳ್ತಾನೆ ಇದ್ದಾರೆ. ಜನ ತುಂಬಾ ಹದಗೆಟ್ಟು ಬಿಟ್ಟಿದ್ದಾರೆ. ನೋಡ್ತಾ ಇದ್ದಾರೆ, ಗಲಾಟೆ ಇಷ್ಟೊತ್ತು ಹೊಡೆದಾಡೋ ಮಟ್ಟಕ್ಕೆ ಕೂಡ ಹೋಗಿತ್ತು. ಕಿರ್ಚಾಡ್ತಾ ಇದ್ದಾರೆ, ಕೂಗಾಡ್ತಾ ಇದ್ದಾರೆ. ಆದರೂ ಇಂಡಿಗೋದ ಒಂದು ವ್ಯವಸ್ಥಿತ ಸಿಬ್ಬಂದಿ ಬಂದು ಅದಕ್ಕೆ ಏನು ಪರ್ಯಾಯ ವ್ಯವಸ್ಥೆ ಇದೆ, ಏನು ಮಾಡಬೇಕು ಅನ್ನೋದು ಕೂಡ ಅವರು ಹೇಳ್ಕೊಡ್ತಾ ಇಲ್ಲ. ತುಂಬಾ ಅನುಕೂಲ ಆಗಿದೆ ಎಲ್ಲ ಜನಗಳಿಗೆ.
ಅವ್ರು ಎಲ್ಲಿ ಕೂತಿದ್ದಾರೆ ಈಗ? ಕೂತಿದ್ದಾರೆ, ಎಲ್ಲಿದ್ದಾರೆ ಹೋಗ್ಲಿ ಅವರು?
ಅಲ್ಲ, ಎಲ್ಲಾದ್ರೂ ಇದೆ, ನಮ್ಗೆ ಅದೆಲ್ಲ ಬೇಕಾಗಿಲ್ಲ ಸರ್. ಇವಾಗ ಆಲ್ಟರ್ನೇಟಿವ್ ನಮ್ಗೆ ಅಟ್ಲೀಸ್ಟ್ ಬೇರೆ ಫ್ಲೈಟ್ ಏನಾದರೂ ಅರೇಂಜ್ ಮಾಡಿಕೊಡಿ ನಮ್ಗೆ. ಯಾವ್ದು
आप सिक्योरिटी फोन वाले पकड़ो चलो को।
ಇಲ್ಲ, ಕಳಿಸ್ರಿ.
हमारा टाइम वेस्ट हो रहा है यहाँ पे।
बच्चा लोग है जो भूखा बैठा हुआ उधर।
आप उन मैडम को बोल रहे हो।
ना रहने के लिए रूम दिया, ना कुछ करने के लिए व्यवस्था किया है।
ಕ್ಯಾನ್ಸಲ್ ಮಾಡಿದ್ರೆ.